ನಮಸ್ಕಾರ. ಕರ್ನಾಟಕ ಹೈಕೋರ್ಟಿನ ಇತ್ತೀಚಿನ ತೀರ್ಪು ಒಂದು ನನ್ನ ಮುಂದಿದೆ. ಬಹಳ ಮಹತ್ವದ ತೀರ್ಪು, ಪಿಟಿಸಿಎಲ್ ಕಾಯ್ದೆಗೆ ಸಂಬಂಧಪಟ್ಟಂತೆ. ಅದರ ಬಗ್ಗೆ ಮಾತಾಡಬೇಕು, ಆ ತೀರ್ಪಿನ ಮುಖ್ಯಾಂಶಗಳನ್ನು ತಮ್ಮ ಗಮನಕ್ಕೆ ತರಬೇಕು ಅನ್ನೋ ಕಾರಣಕ್ಕೆ ನಿಮ್ಮ ಮುಂದೆ ಬಂದಿದ್ದೀನಿ. ಮಾತು ಪ್ರಾರಂಭಕ್ಕಿಂತ ಮೊದಲು ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ದಯಮಾಡಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅನ್ನುವಂಥ ಮಾತನ್ನು ಹೇಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈ ಬಗರ್ ಹುಕುಂ ಮಾಡ್ತಾ ಇರ್ತಿರಲ್ಲ ಭೂಮಿ, ಅದನ್ನು ರೆಗ್ಯುಲರೈಸ್ ಮಾಡಿ ಸಾಗುವಳಿ ಚೀಟಿ ಕೊಡ್ತಾರೆ ತಹಶೀಲ್ದಾರ್. ಆ ಕಮಿಟಿ ರೆಕಮೆಂಡ್ ಮಾಡಿದರೆ ಆ ಒಂದು ಭೂಮಿ ಏನಿದೆ ಅಂದರೆ ಬಗರ್ ಹುಕುಂ ಮಾಡ್ತಾ ಇದ್ದಿದ್ದು ಸಕ್ರಮ ಆಗಿರುತ್ತಲ್ಲ, ಆ ಸಕ್ರಮದ ಮೂಲಕ ಸಾಗುವಳಿ ಚೀಟಿ ಕೊಟ್ಟಿರ್ತಾರಲ್ಲ, ಆ ಒಂದು ಭೂಮಿ ಪಿಟಿಸಿಎಲ್ ವ್ಯಾಪ್ತಿಗೆ ಬರುತ್ತೆಯೇ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದೆ. ಈ ಬಗ್ಗೆ ಒಂದು ತೀರ್ಪು ಬಂದಿದೆ ಅಂತ ಹೇಳಿದ್ನಲ್ಲ, ಆ ತೀರ್ಪು ಯಾವುದು ಅಂದರೆ ಕೇಸ್ ನಂಬರು ರಿಟ್ ಪಿಟಿಷನ್ನು 260/18/2022ನೇ ಇಸ್ವಿ, ಗೊತ್ತಾಯ್ತಾ? ಅದರಲ್ಲಿ ಅರ್ಜಿದಾರರು Smt.Kumari V/s Deputy commissioner ಮತ್ತು ಇತರರು. ಇದರ ವಿವರಗಳನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ತಾವು ನೋಡ್ಕೋಬೋದು. ಇದು ಇತ್ತೀಚೆಗೆ ಬಂದಂಥ ತೀರ್ಪು. ಈ ಕೇಸ್ನಲ್ಲಿ ಏನಾಯಿತು, 2002ರಲ್ಲಿ ಈ ಭದ್ರಾವತಿ ತಾಲೂಕು, ಶಿವಮೊಗ್ಗ ಜಿಲ್ಲೆ ಭದ್ರಾವತಿ ತಾಲೂಕಿನ ಗೋಣಿಯಪ್ಪ ಅನ್ನೋರಿಗೆ 1 ಎಕರೆ 20 ಗುಂಟೆನ ಗ್ರ್ಯಾಂಟ್ ಮಾಡಿದರು. ಯಾರು? ಈ ಬಗರ್ ಹುಕುಂ ಸಮಿತಿ ಇರ್ತಾರಲ್ಲ, ಅಕ್ರಮ ಸಕ್ರಮ ಸಮಿತಿ ಅಂತೇನಿದೆ, ಅಂದರೆ ಬಗರ್ ಹುಕುಂ ಸಮಿತಿನ ಕಲ್ಟಿವೇಷನ್, ಇದು ಅನ್ಆಥರೈಸ್ ಕಲ್ಟಿವೇಷನ್ನ ರೆಗ್ಯುಲರೈಸ್ ಮಾಡ್ತಾರಲ್ಲ ಆ ಕಮಿಟಿ. ಅವ್ರೇನು ಮಾಡಿದ್ರು, ಇವರು ಗೋಣಿಯಪ್ಪ ಅನ್ನೋರು ಭಾಳ ವರ್ಷದಿಂದ ಸಾಗುವಳಿ ಮಾಡ್ತಾಯಿದ್ದಾರೆ ಬಗರ್ ಹುಕುಮು, ಅವ್ರಿಗೆ ಅದನ್ನು ಕೊಡ್ಬೋದು ಅಂಥೇಳಿ ಆ ಪ್ರಕಾರ ರೆಕಮೆಂಡ್ ಮಾಡಿದ್ರು ತಹಶೀಲ್ದಾರ್ಗೆ. ತಹಶೀಲ್ದಾರ್ ಅವ್ರಿಗೆ ಏನು ಮಾಡಿದ್ರು, ಆ ಬೇಸಿಸ್ ಮೇಲೆ ಸಾಗುವಳಿ ಚೀಟಿ ಕೊಡ್ತಾರೆ. ಯಾವಾಗ? 2002ರಲ್ಲೇ ಕೊಡ್ತಾರೆ. 15 ವರ್ಷ ಪರಭಾರೆ ಮಾಡಬಾರ್ದು ಅನ್ನುವಂಥ ಒಂದು ಕಂಡೀಷನ್ ಹಾಕಿ ಕೊಡ್ತಾರೆ. ಆದರೆ ಆ ಗೋಣಿಯಪ್ಪ ಅವರು ಏನು ಮಾಡ್ತಾರೆ, 2009ರಲ್ಲಿ ಒಂದು ವಿಲ್ ಬರೀತಾರೆ. ಯಾರು ಈ Smt.Kumari ಅಂತ ಅರ್ಜಿದಾರಿದಾರಲ್ಲ, ಅವ್ರ ಪರವಾಗಿ ಒಂದು ವಿಲ್ ಬರೀತಾರೆ. ಈ ಕುಮಾರಿ ಅಂತಕ್ಕಂಥದ್ದವರು ಗೋಣಿಯಪ್ಪ ಯಾರಿಗೆ ಸಾಗುವಳಿ ಚೀಟಿ ಸಿಕ್ತೋ ಅವರ ಕುಟುಂಬದವರಲ್ಲ, ಹೊರಗಿನವ್ರು ಯಾರೋ ಬೇರೆಯವರು ವಿಲ್ ಬರ್ತಾರೆ. ಆಮೇಲೆ 2011ರಲ್ಲಿ ಗೋಣಿಯಪ್ಪ ತೀರ್ಕೊಳ್ತಾರೆ. ಆಗ ಆಕೆ ಈಗ ಇವರು ಗೋಣಿಯಪ್ಪನವ್ರ ಮನೆಯವರು ಸ್ವಲ್ಪ ತೊಂದರೆ ಕೊಟ್ಟರು ಅಂತ ಕಾಣುತ್ತೆ. ಅದಕ್ಕೇನು ಮಾಡ್ತಾರೆ, ಆಕೆ ಭದ್ರಾವತಿ ಕೋರ್ಟಲ್ಲಿ ಸಿವಿಲ್ ಒರಿಜಿನಲ್ ಸೂಟ್ ಹಾಕ್ತಾರೆ. ಒರಿಜಿನಲ್ ಸೂಟ್ ಹಾಕಿ ನಾನೇ ಓನರ್ ಅಂತ ಡಿಕ್ಲೇರ್ ಮಾಡಿ ಅಂಥೇಳಿ, ಯಾರೋ ಈ ಗೋಣಿಯಪ್ಪ ಒರಿಜಿನಲ್ ಸಾಗುವಳಿ ಚೀಟಿ ಪಡೆದಿದ್ರಲ್ಲ ಅವರ ವಾರಸುದಾರರ ವಿರುದ್ಧ. ಆಗ ಕೋರ್ಟ್ನಲ್ಲಿ ಕೇಸ್ ನಡೀತಾ ಇರ್ಬೇಕಾದ್ರೆ ಅವ್ರ ಮಕ್ಕಳು, ಗೋಣಿಯಪ್ಪ ಅವ್ರ ಮಕ್ಕಳು ಬಂದು ಮುಂದೆ ಬಂದು ಇಲ್ಲ ರಾಜಿ ಮಾಡ್ಕೊಳ್ಳೋಣ ಅಂತೇಳಿ ರಾಜಿ ಮಾಡ್ಕೊಳ್ತಾರೆ. ರಾಜಿಯಲ್ಲೇ ಹೇಳ್ತಾರೆ ಇವರೇ ಓನರು, ನಮ್ಗೆ ಯಾವುದೂ ಹಕ್ಕಿಲ್ಲ ಅಂತ. ಅಲ್ಲಿಗೆ ಮುಗ್ದೋಗೋದು ಕೇಸು. ಅನಂತರದಲ್ಲಿ ಅವ್ರು ಏನು ಮಾಡ್ತಾರೆ, ಯಾರು ಮಗ ವಾರಸುದಾರರು ಅಸಿಸ್ಟೆಂಟ್ ಕಮಿಷನರ್ ಭದ್ರಾವತಿಗೆ ಒಂದು ಅರ್ಜಿ ಕೊಡ್ತಾರೆ. ಏನಂದರೆ, ಇದು ನಮ್ಮಪ್ಪನಿಗೆ ಗ್ರ್ಯಾಂಟ್ ಆದ ಜಮೀನು, ಇದನ್ನು ನಮ್ಮಪ್ಪ ವಿಲ್ ಬರ್ಕೊಟ್ಟಿದ್ದಾರೆ, ಆ ವಿಲ್ ಪಡೆದಂಥ ವ್ಯಕ್ತಿ ನಮ್ಮ ಕುಟುಂಬದವರಲ್ಲ, ಆದ್ದರಿಂದ ಅದು ಪಿಟಿಸಿಎಲ್ ವ್ಯಾಪ್ತಿಗೆ ಬರುತ್ತೆ, ಪಿಟಿಸಿಎಲ್ ಕಾಯ್ದೆಯ ಉಲ್ಲಂಘನೆ ಆಗಿದೆ, ನಮಗೆ ಬಿಡಿಸ್ಕೊಡಿ ಆ ಲ್ಯಾಂಡನ್ನು ಅಂತ. AC ಕೋರ್ಟ್ನಲ್ಲಿ ಕೇಸ್ ನಡೆದು ಅವರು ಗೋಣಿಯಪ್ಪನವರ ಅರ್ಜಿದಾರರಿಗೆ ಲ್ಯಾಂಡ್ ಹೋಗಬೇಕು, ವಾಪಸ್ ಅವ್ರಿಗೆ ಕೊಡಿಸ್ಬೇಕು ಅಂತ ಆರ್ಡರ್ ಮಾಡ್ತಾರೆ. ಅದ್ರ ವಿರುದ್ಧ ಅವರು ಯಾರೋ ಕುಮಾರಿ ಅನ್ನೋರು ಡೆಪ್ಟಿ ಕಮಿಷನರ್ಗೆ ಅಪೀಲ್ ಬರ್ತಾರೆ. ಆ ಡೆಪ್ಟಿ ಕಮಿಷನರ್ ಕೂಡ ಅಸಿಸ್ಟೆಂಟ್ ಕಮಿಷನರ್ ಹೇಳಿದ ಆರ್ಡ್ರನ್ನೇ ಎತ್ತಿ ಹಿಡಿತಾರೆ. ತದನಂತರದಲ್ಲಿ ಕುಮಾರಿ ಅವರು ಈ ರಿಟ್ ಪಿಟಿಷನ್ ಹಾಕ್ಕೊಂಡು ಹೈಕೋರ್ಟಿಗೆ ಬರ್ತಾರೆ. ಈ ಹೈಕೋರ್ಟ್ನಲ್ಲಿ ಬಂದಾಗ ಹೈಕೋರ್ಟಿನ ಮುಂದೆ ಬಂದಂಥ ಪ್ರಶ್ನೆಗಳು ಅಥವಾ ತೀರ್ಮಾನ ಮಾಡಬೇಕಾದ ವಿಷಯ ಏನಂದರೆ, ಇದು ಯಾರು ಈ ಗೋಣಿಯಪ್ಪ ಅವರಿಗೆ ಬಗರುಕುಂ ಭೂಮಿಯನ್ನು ಏನು ರೆಗ್ಯುಲರೈಸ್ ಮಾಡಿಕೊಟ್ರು, ಸಾಗುವಳಿ ಚೀಟಿ ಮಾಡಿಕೊಟ್ರು, ಅದು ಗ್ರ್ಯಾಂಟ್ ಅಂತ ಕರಿಬಹುದೇ? ಯಾಕಂದರೆ ಪಿಟಿಸಿಎಲ್ ಆ್ಯಕ್ಟಲ್ಲಿ ಗ್ರ್ಯಾಂಟೆಡ್ ಲ್ಯಾಂಡು SC ST ಕೊಟ್ಟರೆ ಅದನ್ನು ಅವ್ರು ಮಾರಿದರೆ ವಾಪಸ್ ಕೊಡಿಸ್ಬೇಕು ಅಂತಿದೆ, ಕರೆಕ್ಟಾ? ಹೌದು. ಆದರೆ ಹೈಕೋರ್ಟ್ ಪ್ರಶ್ನೆ ಹಾಕ್ಕೊಂಡಿದ್ದು, ಈ ಏನು ಇವರಿಗೆ ಸಾಗುವಳಿ ಚೀಟಿ ಕೊಟ್ಟಿದ್ದಾರಲ್ಲ, ಅದು ಗ್ರ್ಯಾಂಟೆಡ್ ಲ್ಯಾಂಡ್ ಅನ್ನುವಂಥ ವ್ಯಾಖ್ಯಾನದ ವ್ಯಾಪ್ತಿಗೆ ಬರುತ್ತೆಯೇ ಅಂತ. ಮತ್ತೆ ಮತ್ತೆ ಅದರಲ್ಲಿ ವಿಭಾಗ ಮಾಡ್ತಾರೆ. ಏನಂದರೆ, ಈ SC STಗಳಿಗೆ ಏನು ಗ್ರ್ಯಾಂಟ್ ಮಾಡ್ತಾರೆ ಸರ್ಕಾರ, ಅದು ಲ್ಯಾಂಡ್ ಗ್ರ್ಯಾಂಟ್ ರೂಲ್ಸಲ್ಲಿ ಗ್ರ್ಯಾಂಟ್ ಮಾಡ್ತಾರೆ. ಅಲ್ಲಿ SC STಗಳಿಗೆ ಮೀಸಲಾದಂಥ ಭೂಮಿನ SC ST ಅಂಥೇಳಿ ಗುರುತಿಸಿ ಅದೇ ಸಮುದಾಯಕ್ಕೆ ಸೇರಿದವರಿಗೆ ಗ್ರ್ಯಾಂಟ್ ಮಾಡ್ತಾರೆ ಲ್ಯಾಂಡ್ ಗ್ರ್ಯಾಂಟ್ ರೂಲ್ಸಲ್ಲಿ. ಆದರೆ ಇಲ್ಲಿ ಬಗರುಕುಂ ಸಮಿತಿ ಮಾಡಿದಂಥ, ರೆಕಮೆಂಡ್ ಮಾಡಿದಂಥ ಒಂದು ಭೂಮಿನ ಗೋಣಿಯಪ್ಪನವ್ರಿಗೆ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ ತಹಶೀಲ್ದಾರರು ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಅಡಿಯಲ್ಲಿ, ಗೊತ್ತಾಯ್ತಾ? ಆ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟಲ್ಲಿ ಅಡಿಯಲ್ಲಿ ಅವರಿಗೆ ಒಂದು ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ. ಇದನ್ನು ಡಿಸ್ಟಿಂಗ್ವಿಷ್ ಮಾಡುತ್ತೆ, ಅಂದರೆ ವ್ಯತ್ಯಾಸ ಇದೆಯಾ ಅಥವಾ ಒಂದೇನಾ ಅಂತ. ಎದುರಾಳಿಗಳು ಹೇಳ್ತಕ್ಕಂಥದ್ದು ಏನಂದರೆ, ಈಗ ಏನು ತಹಶೀಲ್ದಾರ್ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟ್ ಅಡಿಯಲ್ಲಿ ಗ್ರ್ಯಾಂಟ್ ಮಾಡಿದ್ದಾರೆ, ಮಂಜೂರು ಮಾಡಿದ್ದಾರೆ, ಸಾಗುವಳಿ ಚೀಟಿ ಕೊಟ್ಟಿದ್ದಾರೆ, ಅದಕ್ಕೂ ಮತ್ತು SC ST act ಅಡಿಯಲ್ಲಿ ಕೊಟ್ಟಿರ್ತಕ್ಕಂಥ SC STಗಳಿಗೆ ಕೊಡ್ತಾರಲ್ಲ, ಯಾವುದು ಲ್ಯಾಂಡ್ ಗ್ರ್ಯಾಂಟ್ ರೂಲ್ಸ್ ಅಡಿಯಲ್ಲಿ ಗ್ರ್ಯಾಂಟ್ ಮಾಡ್ತಾರಲ್ಲ ಲ್ಯಾಂಡು ಭೂಮಿ, ಅದು ಕೂಡ ಎರಡೂ ಒಂದೇ ವ್ಯಾಪ್ತಿಗೆ ಬರುತ್ತೆ. ಗ್ರ್ಯಾಂಟೆಡ್ ಲ್ಯಾಂಡ್ ಅಂದರೆ ಅದು ಇದು ಎರಡೂ ಸೇರುತ್ತೆ, ಆದ್ದರಿಂದ ಇದು ಪಿಟಿಸಿಎಲ್ ವ್ಯಾಪ್ತಿಗೆ ಬರುತ್ತೆ. ಆದ್ದರಿಂದ ಮತ್ತೆ ಇನ್ನೊಂದು ವಿಲ್ ಯಾರಿಗೆ ಬರೆದಿದ್ದಾರೆ ಅಂದರೆ, ಯಾವ ವ್ಯಕ್ತಿಗೆ ಸಾಗುವಳಿ ಚೀಟಿ ಸಿಕ್ಕಿತ್ತೋ ಆ ವ್ಯಕ್ತಿಯ ಕುಟುಂಬದ ಹೊರಗಿನ ವ್ಯಕ್ತಿಗೆ, ಅಂದರೆ ಸಂಬಂಧಿಕರಲ್ಲ, ಕುಟುಂಬದವರು ಅಲ್ಲ, ಅವರಿಗೆ ವಿಲ್ ಬರೆದಿದ್ದಾರೆ. ಆದ್ದರಿಂದ ಇದು ಈ ಪಿಟಿಸಿಎಲ್ ವ್ಯಾಪ್ತಿಯ ಉಲ್ಲಂಘನೆ ಆಗಿದೆ. ಆದ್ದರಿಂದ ಇದನ್ನು ಗವಿಯಪ್ಪನವರ ಮೂಲ ವಾರಸುದಾರರಿಗೆ ಬಿಡಿಸ್ಕೊಡ್ಬೇಕು, ರಿಸ್ಟೋರ್ ಮಾಡಬೇಕು ಅಂತಕ್ಕಂಥದ್ದು ವಾದ ಮಾಡ್ತಾರೆ. ಆಗ ಹೈಕೋರ್ಟು ತನಗೆ ತಾನೇ ಈ ಬಗ್ಗೆ ವಿವರವಾದ ಚರ್ಚೆ ಮಾಡುತ್ತೆ. ಅದು ಹೈಕೋರ್ಟ್ ತೀರ್ಮಾನಕ್ಕೆ ಬಂದಿರತಕ್ಕಂಥದ್ದು ಏನಂದರೆ, ನಂಬರ್ 1, ಇಲ್ಲಿ ಗವಿಯಪ್ಪ ಅನ್ನೋರಿಗೆ, ಸಾರಿ ನಾನು ಗವಿಯಪ್ಪ ಅಂತ ಹೇಳ್ತಾ ಬರ್ತೀನಿ, ಗೋಣಿಯಪ್ಪ ಅವರು, ಆಯಿತಾ? ಈ ಗೋಣಿಯಪ್ಪನವರಿಗೆ ಏನು ಲ್ಯಾಂಡ್ ಬಂದಿತ್ತು ಅದು ಅವರು SC ST ಅಂತ ಕೊಟ್ಟಿದ್ದಲ್ಲ ಅವರಿಗೆ. ಇದನ್ನು ಗಮನಿಸಬೇಕು ತಾವು. ಗೋಣಿಯಪ್ಪನವ್ರಿಗೆ ಕೊಟ್ಟಿರ್ತ ಗ್ರ್ಯಾಂಟ್ ಸಾಗುವಳಿ ಚೀಟಿ ಕೊಟ್ಟಂಥ ಭೂಮಿ ಅವರು SC ST ಸಮುದಾಯಕ್ಕೆ ಸೇರಿದ್ದಾರೆ ಅಂತಲ್ಲ. ಅವರು ಬಗರುಕುಂ ಮಾಡ್ತಾಯಿದ್ರು, ಆ ಬಗರುಕುಂ ಸಾಗುವಳಿ ಏನು ಮಾಡ್ತಾಯಿದ್ರು ಅದನ್ನು ಗಮನಿಸಿ ಅವರಿಗೆ ಸಾಗುವಳಿ ಚೀಟಿ ಕೊಟ್ಟಿದೆ, 15 ವರ್ಷ ಕಂಡೀಷನ್ ಹಾಕಿ. ಇದನ್ನು ಮುಖ್ಯವಾಗಿ ಗಮನಿಸಬೇಕು. ಆದರೆ ಈ ಲ್ಯಾಂಡ್ ಗ್ರ್ಯಾಂಟ್ ರೂಲ್ಸಲ್ಲಿ ಏನು ಕೊಡ್ತಾರೆ ಅದು SC STಗೆ ಮಾತ್ರ ಕೊಡ್ತಾರೆ, ಬೇರೆ ಕಮ್ಯುನಿಟಿಗೆ ಕೊಡಲ್ಲ. SC STಗೆ ಸೇರಿದ್ದಾರೆ ಅನ್ನೋ ಏಕೈಕ ಕಾರಣಕ್ಕೆ ಅವರಿಗೆ ಗ್ರ್ಯಾಂಟ್ ಮಾಡ್ತಾರೆ, ಅದೇ ವ್ಯತ್ಯಾಸ. ಆದ್ದರಿಂದ ಈ ಏನು ಬಗರುಕುಂನ ರೆಗ್ಯುಲರೈಸ್ ಮಾಡಿ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟಲ್ಲಿ ಏನು ಕೊಡ್ತಾರೆ ಸಾಗುವಳಿ ಚೀಟಿ, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ. ಆದ್ದರಿಂದ ಇದು ಗ್ರ್ಯಾಂಟೆಡ್ ಲ್ಯಾಂಡ್ ಅಂದರೆ ಮಂಜೂರಾದ ಭೂಮಿ ಅನ್ನುವ ವ್ಯಾಖ್ಯಾನದ ಅಡಿಯಲ್ಲಿ ಬರೋದಿಲ್ಲ ಅದು. ಆದ್ದರಿಂದ ಇದು PTCL ಆ್ಯಕ್ಟಿನ ವ್ಯಾಪ್ತಿಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಮತ್ತು ಬಾಕಿ ಪ್ರಶ್ನೆಗಳು ಕುಟುಂಬದ ಒಳಗಿದಾರೋ ಹೊರಗಿದಾರೋ ಅನ್ನೋದು ಪ್ರಶ್ನೆ ಬರಲ್ಲ. ಯಾಕಂದರೆ ಅದು ಅವರಿಗೆ ಈ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟಲ್ಲಿ ಗ್ರ್ಯಾಂಟ್ ಆಗಿರೋದ್ರಿಂದ ಅವರು ಯಾರಿಗೆ ಬೇಕಾದರೂ ಕೊಡ್ಬೋದು, ಯಾವ ದೃಷ್ಟಿಯಿಂದ ಕೊಡ್ಬೋದು. ವಿಲ್ ಕೊಟ್ಟಿದ್ದಾರೆ, ವಿಲ್ಲು ಜಾರಿಗೆ ಬರ್ತಕ್ಕಂಥದ್ದೇ ಸತ್ತೋದ ಮೇಲೆ. ಇರಬೇಕಾದ್ರೆ ಅವ್ರನ್ನ ಕ್ರಯಪತ್ರ ದಾನಪತ್ರ ಮಾಡಿಕೊಟ್ಟಿದ್ರೆ ವೈಲೇಷನ್ ಆಗ್ತಿತ್ತು, ಆ ಗ್ರ್ಯಾಂಟಿನ ವೈಲೇಷನ್ PTCL ಆ್ಯಕ್ಟಿಗಲ್ಲ. ಆದರೆ ಅವರು ವಿಲ್ ಬರೋ ತೀರೋಗಿದ್ದಾರೆ, 2011ರಲ್ಲಿ ತೀರೋಗಿದ್ದಾರೆ. ಅವರು ತೀರು ಹೋದ ನಂತರ ಆಕೆಗೆ ಹಕ್ಕು ಪ್ರಾಪ್ತಿಯಾಗಿದೆ. ಆದ್ದರಿಂದ ಕರೆಕ್ಟಾಗಿ ನಡೆದಿದೆ. ಈ ಕೆಳಗಡೆ DC ಮತ್ತು AC ಏನು ಮಾಡಿದಾರೆ ಆರ್ಡ್ರು ತಪ್ಪು, ಕಾನೂನನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳದೆ, ಗೊತ್ತಾಯ್ತಾ? ಗ್ರ್ಯಾಂಟ್ ಎರಡೂ ಸಾಗುವಳಿ ಚೀಟಿಗೆ ಇರ್ತಕ್ಕಂಥ ವ್ಯತ್ಯಾಸ ಸಂದರ್ಭಗಳನ್ನು ಅರ್ಥ ಮಾಡ್ಕೊಳ್ಳದೆ ಆರ್ಡರ್ ಮಾಡಿದ್ದಾರೆ. ಆದ್ದರಿಂದ ಅದು ಕಾನೂನಲ್ಲಿ ಸಿಂಧುತ್ವ ಪಡೆಯೋದಿಲ್ಲ AC DC order ಅನ್ನುವಂಥ ಮಾತನ್ನು ಹೇಳ್ತಾ ರಿಟ್ ಪಿಟಿಷನ್ ಅಲೋ ಮಾಡಿದ್ದಾರೆ. ಮತ್ತು Smt.Kumari ಅವರಿಗೆ ಏನು ವಿಲ್ ಮೂಲಕ ಬಂದಿತ್ತು ಅದನ್ನು ಅವರಿಗೆ PTCL ಆ್ಯಕ್ಟಿಗೆ ವ್ಯಾಪ್ತಿಗೆ ಬರೋದಿಲ್ಲವಾದ್ದರಿಂದ ಅವರಿಗೆ ಈ ಯಾರು ಗೋಣಿಯಪ್ಪನವರ ವಾರಸುದಾರಿಗೆ ಬಿಡಿಸ್ಕೊಡುವಂಥ ಪ್ರಶ್ನೆ ಉದ್ಭವ ಆಗಲ್ಲ ಅನ್ನೋ ಮಾತನ್ನು ಹೇಳಿದೆ. ಇಲ್ಲಿ ನಾನು ನಿಮಗೆ ಇಷ್ಟೆಲ್ಲ ವಿವರಗಳನ್ನು ನೀಡಿ ಅಂತಿಮವಾಗಿ ನಿಮ್ಗೆ ಅರ್ಥ ಮಾಡ್ಕೋಬೇಕು. ಅರ್ಥ ಆಗದೋ ಹೋದರೆ, ಕೆಲವರಿಗೆ ಅರ್ಥ ಆಗದೋ ಹೋದರೆ ನಾನು ಹೇಳ್ತಾ ಇರೋದು ಸಂಕ್ಷಿಪ್ತವಾಗಿ 2, 3, 4 ಸೆಂಟೆನ್ಸಲ್ಲಿ ಹೇಳ್ಬಿಡ್ತೀನಿ. ಏನಂದರೆ, ಭೂಮಿ ಸಾಗುವಳಿ ಚೀಟಿ ಕೊಟ್ಟಿರ್ತಾರೆ ಗ್ರ್ಯಾಂಟ್ ಮಾಡಿ, ಅದು ನಂಬರ್ 1 SC ST ಸಮುದಾಯಕ್ಕೆ ಸೇರಿದ್ದಾರೆ ಅನ್ನುವ ಏಕೈಕ ಕಾರಣಕ್ಕೆ ಅವರಿಗಾಗಿ ಮೀಸಲಿಟ್ಟ ಭೂಮಿಯನ್ನು ಲ್ಯಾಂಡ್ ಗ್ರ್ಯಾಂಟ್ಸ್ ರೂಲ್ಸಲ್ಲಿ ಕೊಡ್ತಕ್ಕಂಥದ್ದು, ಮಂಜೂರು ಮಾಡ್ತಕ್ಕಂಥದ್ದು ಇದೆಯಲ್ಲ, ಅದು PTCL ವ್ಯಾಪ್ತಿಗೆ ಬರುತ್ತೆ. ಆಯಿತಾ? ಅಲ್ಲಿ ಗ್ರ್ಯಾಂಟೆಡ್ ಲ್ಯಾಂಡ್ ಆ ರೀತಿ, ಅದು SC ST ಅಂತ SC ST ಸಮುದಾಯಕ್ಕೆ ಸೇರಿದವ್ರಿಗೆ ಮಾತ್ರ ಕೊಡ್ತಕ್ಕಂಥದ್ದು, ಬೇರೆ ಸಮುದಾಯಕ್ಕೆ ಕೊಡೋರಲ್ಲ. ಆದರೆ ಬಗರುಕುಮಲ್ಲಿ ಇಂಥ ಸಮುದಾಯದವರಿಗೆ ಕೊಡಬೇಕು ಅಂತೇನಿಲ್ಲ, ಅದು SC ST ಆಗ್ಬೋದು, ಬೇರೆಯವ್ರು ಆಗ್ಬೋದು. ಇಲ್ಲಿ ಪ್ರಾಸಂಗಿಕವಾಗಿ ಬಗರುಕುಂ ಮಾಡ್ತಿದ್ದವ್ರು ಗೋಣಿಯಪ್ಪ SC ST ಸಮುದಾಯಕ್ಕೆ ಸೇರಿದ್ದಾರೆ ಅಷ್ಟೇ, ಬಿಟ್ಟರೆ ಇನ್ನೇನು ಕಾರಣವಿಲ್ಲ. ಆದರೆ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಬಗರುಕುಂ ಮಾಡ್ತಾರೆ ಅಂತ ರೆಗ್ಯುಲರೈಸ್ ಮಾಡಿ ಕೊಟ್ಟಿದ್ದಾರೆ. ಆದ್ದರಿಂದ ಆ PTCL ವ್ಯಾಪ್ತಿಗೆ ಬರೋದಿಲ್ಲ. SC ST ಅಂತ ಹೇಳಿ ಕೊಟ್ಟಿಲ್ಲವಾದ್ದರಿಂದ PTCL ವ್ಯಾಪ್ತಿಗೆ ಬರೋದಿಲ್ಲ. ಮತ್ತು ಸಾಗುವಳಿ ಚೀಟಿ ಕೊಟ್ಟಂಥ ವಿಧಾನ ಎರಡು ಬೇರೆ ಬೇರೆ, ಮತ್ತು ಅನುಸರಿಸಿದ ಕಾನೂನು ಕ್ರಮ ಅನ್ವಯ ಆಗ್ತಕ್ಕಂಥ ಕಾನೂನು ಬೇರೆ ಬೇರೆ. ಅಲ್ಲಿ ಲ್ಯಾಂಡ್ ಗ್ರಾಂಟ್ ರೂಲ್ಸು, ಇಲ್ಲಿ ಕರ್ನಾಟಕ ಲ್ಯಾಂಡ್ ರೆವೆನ್ಯೂ ಆ್ಯಕ್ಟು. ಆದ್ದರಿಂದ ಇದು PTCL ವ್ಯಾಪ್ತಿಗೆ ಬರೋಲ್ಲ. PTCL ವ್ಯಾಪ್ತಿಯಲ್ಲಿ ಹೇಳಿರ್ತಕ್ಕಂಥ ಗ್ರ್ಯಾಂಟೆಡ್ ಲ್ಯಾಂಡ್ ಅಂತ ಏನು ಹೇಳ್ತಾರೆ, ಸರ್ಕಾರ SC STಗೆ ಸಮುದಾಯಕ್ಕೆ ಸೇರಿದಂಥ ವ್ಯಕ್ತಿಗಳಿಗೆ ಮಂಜೂರು ಮಾಡುವಂತಹ ಭೂಮಿ ಅಂತ ಹೇಳಿದೆ. ಇದು SC ST ಅಂತ ಭೂಮಿ ಮಾಡಿದ್ದಲ್ಲ, ಅದು ಲ್ಯಾಂಡ್ ಬಗರುಕುಂ ಲ್ಯಾಂಡ್ನ ಕೊಟ್ಟಿತ್ತು. ಅವರು ಯಾವುದೇ ಕಮ್ಯುನಿಟಿಗಾದರೂ ಕೊಟ್ಟಿದ್ದರು, ಸೇರಿದ್ರು, ಕೊಡ್ತಿದ್ರು. ಆದರೆ ಅವರು ಇನ್ಸಿಡೆಂಟ್ಲಿ SC ST ಸಮುದಾಯಕ್ಕೆ ಸೇರಿದ್ದಾರೆ. ಆದ್ದರಿಂದ ಈ ವ್ಯತ್ಯಾಸವನ್ನು ಅರ್ಥ ಮಾಡ್ಕೋಬೇಕು ನಾವು. ಈ ವ್ಯತ್ಯಾಸವನ್ನು ಅರ್ಥ ಮಾಡಿಕೊಂಡಾಗ ಈ ಕಾನೂನಿನ ಅಂಶ ಅಪ್ಲೈ ಆಗುತ್ತೋ ಇಲ್ಲೋ ಪಿಟಿಸಿಎಲ್ ಅಂತಕ್ಕಂಥದ್ದು ನಮಗೆ ಗೊತ್ತಾಗತ್ತೆ, ವೇದ್ಯವಾಗುತ್ತೆ. ಈ ಅರ್ಥದಲ್ಲಿ ಅವರಿಗೆ ಬಗರ್ ಹುಕುಮನ್ನು ರೆಗ್ಯುಲರೈಸ್ ಮಾಡಿಕೊಟ್ಟಿದ್ದು, ಸಾಗುವಳಿ ಚೀಟಿ ಕೊಟ್ಟಿದ್ದಕ್ಕೂ ಮತ್ತು SC STಗಳಿಗೆ ಜಮೀನು ಮಂಜೂರು ಮಾಡ್ತಕ್ಕಂಥದ್ದು ಲ್ಯಾಂಡ್ ಗ್ರ್ಯಾಂಟ್ ರೂಲ್ಸಲ್ಲಿ ವ್ಯತ್ಯಾಸ ಇದೆ, ಆದ್ದರಿಂದ ಬರೋದಿಲ್ಲ ಅಂತೇಳಿದೆ. ಆದ್ದರಿಂದ ಒಂದೇ ಮಾತಿನಲ್ಲಿ ಹೇಳೋದಾದರೆ, ಈ ಬಗರ್ ಹುಕುಂ ಲ್ಯಾಂಡನ್ನು ಅನಾಥರೈಸ್ಡು ಏನು ಕಲ್ಟಿವೇಷನ್ ಮಾಡ್ತಿರ್ತಾರೆ ಅವರಿಗೆ ರೆಗ್ಯುಲೇಷನ್ ಮಾಡಿಕೊಟ್ರೆ ಆ ಕಮಿಟಿ, ಅದರ ಮೂಲಕ ಅದರ ಆಧಾರದ ಮೇಲೆ ಸಾಗುವಳಿ ಚೀಟಿ ತಹಶೀಲ್ದಾರ್ ಕೊಟ್ಟರೆ ಅದು ಪಿಟಿಸಿಎಲ್ ವ್ಯಾಪ್ತಿಗೆ ಬರೋದಿಲ್ಲ. ಪಿಟಿಸಿಎಲ್ ವ್ಯಾಪ್ತಿಗೆ ಬರುತ್ತೆ ಅನ್ನುವಂಥ ತಪ್ಪು ಕಲ್ಪನೆ ಯಾರು ಇಟ್ಕೋಬಾರ್ದು ಅನ್ನುವಂಥ ಮಾತನ್ನು ಈ ಹೈಕೋರ್ಟು ಈ ಜಡ್ಜ್ಮೆಂಟ್ ಮೂಲಕ ಹೇಳಿದೆ. ಇಷ್ಟು ಈ ವಿಷಯದ ಬಗ್ಗೆ ತಮಗೆ ತಿಳಿಸ್ತಾ, ಅರಿವು ಮೂಡಿಸ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.